ತುಂಬಾ ಲಾಂಗ್ ಟೈಮ್ ಆಗಿತ್ತು GRS ಬಂದು ಮಕ್ಳ ಜೊತೆ. ನಾವು ಮಕ್ಳು ತರ
ನಾನಿದೇ ಫಸ್ಟ್ ಟೈಮು.
ಅದ್ ಯಾವ ನೀರ್ ಬರ್ತಾ ಇದೆ ನೋಡಿ ಅಲ್ಲಿ ಒಂದ್ ಸ್ವಲ್ಪ.
ಟಿಕೆಟ್ ತಗೊಳಕ್ ಹೋಗ್ಬೇಕು ಅಂದ್ಬಿಟ್ಟು ಇವಳು ಕರ್ಕೊಂಡು ಹೋಯ್ತಾವಳೆ.
ಟಿಕೆಟ್.
ಅದಕ್ಕೆ ನಾವು ಹೋಗ್ತಾ ಇದೀವಿ ಅಂದ್ಬಿಟ್ಟು ಇವಳು ಎಲ್ಲ ಲಾಗಲ್ಲಿ ಹೇಳ್ತಾಳೆ. ನಾವು ಆ ಥರ ಹೇಳಲ್ಲ, ಇಲ್ಲಿಗೆ ಬಂದ್ಮೇಲೆ ತಗೊಳ್ದೇ ಇರ್ತೀವ. ಹಾ.
ಸ್ಕೇರಿ ಹೌಸ್ ಅಂತಂದ್ರೆ ನಾನು ಎಕ್ಸೈಟ್ ಆಗಿ ಬಂದಿದ್ದೆ. ಟಿಕೆಟು ಎಲ್ಲ ತಗೊಂಡಾಗಿ ಇವ್ರಿಗೂ ಎಲ್ಲ ಬ್ಯಾಂಡ್ ಕೊಟ್ಟಾಗಿದೆ. ಇವಾಗ ನಾವು ಫಸ್ಟು ಗೈಸ್, ಬಿಸಿಲು ಕಣ್ಣೇ ಬಿಡಕ್ ಆಯ್ತಾ ಇಲ್ಲ.
ಇವಾಗ ಬರೀ ಬ್ಯಾಂಡ್ ಬಾರ್ಸೋದಷ್ಟೇ.
ಇಲ್ಲಿ ನೋಡಿದ್ರೆ ಭಯ ಆಯ್ತೈತೆ ಅವ್ನಿಗೆ. ವಾಂತಿ ಬರ್ತೈತೆ ಕುಳ್ಳಿಗೆ. ಇವ್ರು ಯಾರು ನಮ್ ಫ್ಯಾಮಿಲಿನೇ ಅಲ್ಲ ಅನ್ಸುತ್ತೆ ಗೈಸ್, ಬರೋದೇ ಇಲ್ಲ ಅಂತಾರೆ ಇವ್ರುಗಳೆಲ್ಲ, ನಾಚ್ಕೋತಾರಪ್ಪ.
ಹೌದು.
ನಾವು ಬರ್ತಾ ಇದೀವಿ ನಿಮ್ನ ತಳ್ಳಕ್ಕೆ. Hello guys, welcome back to my YouTube channel. ಮಗಳು ನಿನ್ ಬಾಯ್ ಇಲ್ಲಿಗೆ.
ಮಗಳು ಬಮ್ಮ ಇಲ್ಲಿ ಮುಂದಕ್ಕೆ ಬಾ.
ಗೈಸ್, ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಇವತ್ತು ಆ್ಯಕ್ಚುಲಿ ನಮ್ಮ ಮಗಳದು ಬರ್ಡೇ. ಸೊ ಆ ಪ್ರಯುಕ್ತ ನಾವೆಲ್ಲರೂ GRSಗೆ ಹೋಗ್ತಾ ಇದ್ದೀವಿ. ಪಪ್ಪು, how excite you are?
So
So ಅಂತೆ, ಸೋ ಮಚ್ಚ ಏನು?
So much.
ಹಾ, ಓಕೆ. ಈಗ ಇವಳನ್ನ GRS ಕರ್ಕೊಂಡು ನಾವು ಆ್ಯಕ್ಚುಲಿ ಫ್ಯಾಮಿಲಿನೂ ಹೋಗ್ತಾ ಇದ್ದೀವಿ.
Family, family, not family.
Mummy ಬನ್ನಿ ನೀವು ಎಲ್ಲರೂ. ಇವ್ರು ಯಾರು ನಮ್ಮ ಫ್ಯಾಮಿಲಿನೇ ಅಲ್ಲ ಅನ್ಸುತ್ತೆ ಗೈಸ್, ಬರೋದೇ ಇಲ್ಲ ಅಂತಾರೆ ಇವ್ರುಗಳೆಲ್ಲ, ನಾಚ್ಕೋತಾರಪ್ಪ.
ಹೌದು.
ಹೇ ನೋಡಿ, ಇವರೆಲ್ಲರೂ ಹೋಗ್ತಾ ಇದ್ದೀವಿ.
ನಮಸ್ಕಾರ.
ಆ ಕಡೆ ನಮ್ಮ ಪಪ್ಪನೂ ಇದ್ದಾರೆ.
ಅಲ್ಲಿದ್ದಾರೆ, ಕೆಂಪು ಕೆಂಪು ಹೆಲ್ಮೆಟ್, ಕರೆಕ್ಟ್.
ಆಮೇಲೆ ನಮ್ಮ ಅಣ್ಣ ಬಂದ್ಬಿಟ್ಟು ಇನ್ನೊಬ್ರನ್ನ ಕರ್ಕೊಬರಕ್ ಹೋಗಿದ್ದಾನೆ. ಹುಡ್ಗ ಗೈಸ್, ತಪ್ಪು ತಿಳ್ಕೊಬೇಡಿ ಹುಡುಗಿ ಅಂತ, ಹುಡ್ಗ ಕರ್ಕೊಬರಕ್ ಹೋಗಿದ್ದಾರೆ.
ಹ್ಮ್ ಹ್ಮ್
ಹಂಗೆ ನಾವು ಒಂದಿವೆ, ಅವ್ರನ್ನ ಪಿಕ್ ಮಾಡ್ಕೊಂಡು ಹೋಗದ GRSಗೆ.
ನೋಡು ಸುಮ್ಮ.
Come, let's go, tata, bye bye.
ನಮ್ಮ ಪಾಪು Birthday ಬಂತು ಅಂತ ಹೇಳಿ ಹೇಳ್ದೆ.
ಹೇಳ್ದೆ ನನ್ನ ಮಗಳು ಬರ್ಡೇ, ಎಲ್ಲರೂ ವಿಶ್ ಮಾಡಿ ಇನ್ನೊಂದ್ಸಲ. ನಾನೇ ಮಾಡ್ತೀನಿ. Happy birthday to you. Pappu, ನೀನು ಹಂಗ್ ಮುಖ ಕಿನ್ನರ್ಕೊಂಡ್ರಾಗಲ್ಲ, ಸ್ಮೈಲ್ ಮಾಡು. ಈ ಅನ್ ಟಾಟಾ ಅನ್ಬಿಡು.
ಟಾಟಾ.
Thanks wish ಮಾಡಿದ್ದಕ್ಕೆ ಅನ್ನು.
Thanks wish ಮಾಡಿದ್ದಕ್ಕೆ.
Okay, bye
bye.
Guys.
Yes guys, actually we are coming to, ನಾವು ಬಂದಿದ್ದೀವಿ GRSಗೆ. ಆ್ಯಕ್ಚುಲಿ ಏನಂತಂತಂದ್ರೆ ನಾವೀಗ ಟಿಕೆಟ್ ತಗೊಳಕ್ ಹೋಗ್ಬೇಕು ಅಂದ್ಬಿಟ್ಟು ಇವಳು ಕರ್ಕೊಂಡು ಹೋಯ್ತಾವಳೆ.
ಟಿಕೆಟ್.
ಅದಕ್ಕೆ ನಾವು ಹೋಗ್ತಾ ಇದೀವಿ ಅಂದ್ಬಿಟ್ಟು ಇವಳು ಎಲ್ಲ ಲಾಗಲ್ಲಿ ಹೇಳ್ತಾಳೆ. ನಾವು ಆ ಥರ ಹೇಳಲ್ಲ, ಇಲ್ಲಿಗೆ ಬಂದ್ಮೇಲೆ ತಗೊಳ್ದೇ ಇರ್ತೀವ. ಹಾ, ಅದೆಲ್ಲ ನಿಮಗೆ ಗೊತ್ತಿಲ್ವಾ ಹೇಳಿ?
ಹಾ ಹಾ
ಹಾಂ, ಆ್ಯಕ್ಚುಲಿ ತಗೋತಾ ಇಲ್ಲ. It's like a promotion basis GRS trip to our world tour.
ಹಾ, ವರ್ಲ್ಡ್ tour ಅಲ್ಲ.
So yeah, I know that, I know very well English.
ಗಂಜಿ ಕಾಣಿಸ್ತಿಲ್ಲ ನೀನು. ಈಸ್ ಗಂಜಿ.
ಗಂಜಿ.
ಏನೋ ಮಾತಾಡ್ತೀನಿ ಅಂತ ಹೇಳ್ತಿದ್ದಲ್ಲ, ಮಾತಾಡ್ದ ಬಾಕು ನೋಡು ಮತ್ತೆ.
ಅವ್ನು ಹಂಗೆ ಮಾತಾಡಿದ್ರೆ ಅವನು ತುಂಬಾ ಇದು ವಲ್ಗರ್ ಮಾತುಗಳನ್ನೇ ಮಾತಾಡ್ತಾನ ಅವನು.
ಏ ಇಲ್ಲ ಇಲ್ಲ.
ಏಯ್, ಎಲ್ಲ ಎಲ್ಲಿ ಇದೆ? ಹಾ,
ಬನ್ನಿ ಗೈಸ್, ಇವಾಗ ಹೋಗಿ ವಿಚಾರಿಸೋಣ ಟಿಕೆಟ್ ಬಗ್ಗೆ.
thank you guys, welcome.
ಹಾ, ಇವರು
ಸರ್, ವಿಕಾಸ್ ಅನ್ನೋರ್ದು ಫೋರ್ ಮೆಂಬರ್ಸ್ ಇರೋದು.
ಗೈಸ್, ಸ್ನೋ ಪಾರ್ಕ್ದು ಬ್ಯಾಂಡು ಮತ್ತೆ GRS fantasy ಪಾರ್ಕ್ದು ಇನ್ನೊಂದು ಯಾವುದೋ ಹೇಳಿದ್ರು, ಅದು ನನ್ಗೆ ನೆನಪೇ ಆಗ್ತಿಲ್ಲ ನೇಮು.
1000 ಅಂತ ಇದು ಮಾಡಿದ್ದೀರಲ್ಲ, 800 ಅಂತ.
ಹೋಗೋಣ ಬನ್ನಿ ಇವಾಗ ಎಲ್ಲರದ್ದು ತಗೊಂಡು ಟಿಕೆಟ್ ಹಾಕಿಸ್ಕೊಳ್ಳಿ ನೀವು ಗಂಜೇಶ್.
ಸರ್, ಅದು ಅವರು ಪರ್ ಹೆಡ್ 200 ಇರೋದು. ಈಗೇನು ಅದನ್ನೇನು ಮಾಡ್ಬೇಕು sir? Anil sir, snow park.
ಇವಾಗ ಹೇಳಿ.
Let's go for have fun.
ಅದು ಪರ್ ಹೆಡ್ ಅಂತಂದರೆ 200 ರಿಟರ್ನ್ ಮಾಡಬೇಕಲ್ವ, ಅದಕ್ಕೆ ಕೇಳಿದೆ. ಇಲ್ಲ ಇಲ್ಲ, ಬ್ಲ್ಯಾಕಲ್ಲಿ ಕೊಡಿ, ಬ್ಲ್ಯಾಕಲ್ಲಿ ಖಾಲಿ ಮಾಡಿ.
ಟಿಕೆಟು ಎಲ್ಲ ತಗೊಂಡಾಗಿ ಇವ್ರಿಗೂ ಎಲ್ಲ ಬ್ಯಾಂಡ್ ಕೊಟ್ಟಾಗಿದೆ. ಇವಾಗ ನಾವು ಫಸ್ಟು
ಇವಾಗ ಬರೀ ಬ್ಯಾಂಡ್ ಬಾರ್ಸೋದಷ್ಟೇ.
ಸ್ನೋ ಪಾರ್ಕ್ಗೆ ಹೋಗೋಣ ಅಂತ ಅನ್ಕೊಂಡು ಸ್ನೋ ಪಾರ್ಕ್ಗೆ ಹೋಗ್ತಾ ಇದ್ದೀವಿ ಎಂಟ್ರಿ ತಗೊಳ್ಳೋದಕ್ಕೆ.
ಕರೆಕ್ಟ್.
ಅವ್ರು ಆಲ್ರೆಡಿ ಹೋಗ್ಬಿಟ್ಟವ್ರೆ, ನಾವು ಹೋಗ್ಬೇಕು.
ಇಲ್ಲ,
ಅಲ್ಲಿ ಅಣ್ಣ, ಅಲ್ಲಿ ಅಲ್ಲಿ ಹಿಂಗೂ ಹೋಗೋಣ ಬನ್ನಿ. ಯಾಕೆ ಹಿಂಗೋದ್ರೆ ಹೋಗಲ್ಲ ಅನ್ನುತ್ತೆ.
ಅವಳು ಸುಮ್ಮನೆ ಬಳಸ್ಕೊ ಹೋಗುವ ಅಂತ ಇದು ಗೊತ್ತಾನಿಲ್ಲ, ಸುಮ್ಮನೆ ಕವರ್ ಮಾಡ್ತಾವಳೆ.
ಹೌದು, ಬನ್ನಿ ಗೈಸ್. ಹೌದು, ಸಿ ಅವಾಗ್ಲೇ ಅಲ್ಲೋಗಿ ಹೆಂಗ್ ನಿಂತವ್ರೆ ನೋಡಿ. ನನ್ ಮಗಳೂನು ಒಂದು ಲೆಕ್ಕದಲ್ಲಿ ಹುಡ್ಗುನ್ ತರಾನೇ ಸೆಟ್ ಆಗ್ಬೋದು ಅಲ್ವಾ ಅಣ್ಣ?
ಏನೋ ಮಾತಾಡ್ತೀನಿ, ನೀನ್ ಮಾಡಪ್ಪ.
ಗಾಯ್ಸ್, ಅಲ್ಲಿ ನೋಡಿ, ಅವರು ವಿಡಿಯೋ ಮಾಡಿಕೊಂಡು ಇಲ್ಲೇ ನಿಂತಿದ್ದಾರೆ. ಯಾವಾಗ ನಾವು ಸ್ನೋ ಪಾರ್ಕ್ ಒಳಗಡೆ ಹೋಗೋದು? ಇವ್ರು ಇನ್ನೂ ಇಷ್ಟೊತ್ತು ವೆಯ್ಟ್ ಮಾಡಿಸ್ತಾ ಇದ್ದಾರೆ.
ಗೈಸ್, ಈ ತರ ಸ್ನೋ ಪಾರ್ಕ್ ಬಂದ್ರೆ ನಿಮ್ಗೆ ಈ ತರ ಶೂಸ್ ಕೊಡ್ತಾರೆ, ಅದನ್ನ ಹಾಕೊಂಡು ಒಳಗಡೆ ಎಂಟರ್ ಆಗ್ಬೇಕು. ಸಾಕ್ಸ್ ಕ್ಯಾರಿ ಮಾಡಿ ಗೈಸ್, ಇಲ್ಲ ಅಂತಂದ್ರೆ ಇಲ್ಲಿ ಬಂದ್ ಪರ್ಚೇಸ್ ಮಾಡ್ಕೋಬಹುದು. ಗೈಸ್ ಸ್ನೋ ಪಾರ್ಕ್ ಅಲ್ಲಿ ಸಾಕಷ್ಟು ಎಂಜಾಯ್ ಮಾಡಿದೀವಿ. ವ್ಲಾಗ್ ಅಲ್ಲಿ ಅದನ್ನೆಲ್ಲ ಒಂದೊಂದು ಶಾರ್ಟ್ಸ್ಗಳನ್ನ ತೋರ್ಸಕ್ ಆಗಿರಲ್ಲ, ಅದ್ ನೋಡಕ್ ಆಗಿಲ್ದಿದ್ದವ್ರು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ. ಇವರಿಬ್ರು ಕಪಲ್ಸ್ನ ಹಾಕೊಂಡು ಎಂತೆಂತ ವಿಡಿಯೋಗಳನ್ನ ಮಾಡಿದೀವಿ ಅಂತ. ಇವರಿಬ್ರು my mom and my dad ಇಬ್ರನ್ನ ಹಾಕೊಂಡು ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ಮಾಡಿದೀವಿ.
ಮಾಡಿದ್ದಾರೆ, ಶೂಟಿಂಗ್ ತೆಗ್ದಿದೀವಿ.
ಇವಾಗ UM ಏನೋ ಐತೆ ಅದು, U&M ಏನೋ ಅಂತ ಗೊತ್ತಿಲ್ಲ.
mostly ಇನ್ನೊಂದು 2-3 ಡೇಸ್ ಅಲ್ಲಿ ರಿಲೀಸ್ ಆಗುತ್ತೆ.
ಇವಾಗ ಅಲ್ಲಿಗೆ ಹೋಗೋಣ ಬನ್ನಿ, ಅಲ್ಲಿದ್ದು ಅಪ್ಡೇಟ್ ಮಾಡೋಣ. ಒಳಗಡೆ ಹೋಗ್ಬೋದಲ್ವಾ ನಾನು? Guys, this is ups and down ಅಂತ. ಸೊ ಫೋಟೋಶೂಟ್ಗೆ ಮಾತ್ರ ಈ ತರ ಇದೆ. ಸೊ ಯಾರಿಗಾರು ಫೋಟೋಶೂಟಿಗೆ ಚೆನ್ನಾಗಿ ಬೇಕು ಲೊಕೇಶನ್ ಅಂತಂದ್ರೆ ನೋಡಿ, ಈ ತರ ಹಿಂಗ್ ಬಂದು ನಮ್ಮನ್ನ ನಾವೇ ನೋಡ್ಕೊಂಡು ಆ ಕಡೆನೂ ಹೋಗ್ಬೋದು. ಇಲ್ಲೆಲ್ಲ ಇದೆ, ಹೋಗೋಣ. ಗೈಸ್, ಇದು ಅಪ್ಸ್ ಅಂಡ್ ಡೌನ್ಸ್ ಆಗಿರೋದ್ರಿಂದ ನೋಡಿ ಎಲ್ಲ ಉಲ್ಟಾ ಪಲ್ಟಾ ಇದೆ. ಇವ್ರದ್ದು ಎಕ್ಸ್ಪ್ರೆಷನ್ ನೋಡಿ ಗೈಸ್, ಎಷ್ಟ್ರ ಮಟ್ಟಕ್ಕೆ ಕೊಡ್ತವ್ರೆ ಅಂದ್ರೆ ಸಾಕು ಬಿಡ್ರಪ್ಪ.
ಹೋಗಿ ಹೋಗಿ, ಅಲ್ಲಿ ಶೌಚಾಲಯ ಎಲ್ಲ ಇದೆ, ಮುಗಿಸ್ಕೊಳ್ಳಿ. ಇದೇ ನಾನು ನೋಡ್ಕೊ ಬಂದೆ.
ಯಾರದ್ ಕಿತ್ತೆ.
ಗೈಸ್, ಇದು ವಾಶ್ರೂಮ್ ಥೀಮು ನೋಡಿ ಇಲ್ಲಿ. ಅದ್ ಯಾವ ನೀರ್ ಬರ್ತಾ ಇದೆ ನೋಡಿ ಅಲ್ಲಿ ಒಂದ್ ಸ್ವಲ್ಪ. ಗೈಸ್, ಅಪ್ಸ್ ಅಂಡ್ ಡೌನ್ಸ್ ಮುಗಿಸ್ಕೊಂಡು ಚೂರ್ ಹೊಟ್ಟೆ ಹಸಿವು ಆಗ್ತಾ ಇದೆ ಅಂತ ಹೇಳಿ ಎಲ್ಲರೂ ಐಸ್ ಕ್ರೀಮ್ ತಿನ್ಕೊಂಡು.
ಚೂರಲ್ಲ, ಎಂತದೂ ಇಲ್ಲ. ಕುಳ್ಳಿ ಯಾವಾಗ್ಲೂ ಕೊಡ್ಸಲ್ಲ ಅವ್ನಿಗೆ. ಅದಕ್ಕೆ ಇಲ್ಲಿ ಕರ್ಕ ಹೋಗ್ಬಿಟ್ಟು ಕೊಡ್ಸು ಅನ್ಬಿಟ್ಟು ಸ್ಕ್ಯಾಮ್ ಮಾಡ್ಬಿಟ್ಟು ಅವ್ನಿಗೆ ಐಸ್ ಕ್ರೀಮ್ ತಗೊಂಡಿದೀವಿ.
ಹೌದಾ? ಎಲ್ಲರೂ ಈ ಕಡೆ ನೋಡ್ರಪ್ಪ, ಈ ಕಡೆ
ತಗೊಂಡಾದ್ಮೇಲೆ ಅದ್ರಲ್ಲೂ ಎಲ್ರಿಗೂ ಕೊಡಿಸ್ದೆ
ಈ ಕಡೆ ಈ ಕಡೆ ನೋಡಿ.
ಈ ಕಡೆ ಈ ಕಡೆ.
ಬೈಟು ಐಸ್ ಕ್ರೀಮ್ನು ಬೈಟು ತಿನ್ನಿ ಅನ್ಬಿಟ್ಟು ಕೊಡ್ಸವನೆ. ಏನ್ ಮಾಡಕ್ಕಾಗಲ್ಲ, ವಿಧಿ ಲಿಖಿತ ವಿಧಿ ಬರಹ ಈ ರೀತಿ ಘೋರವಾಗಿದ್ದು. ನಮ್ಗೆ ಈ ಲಾಗಲ್ಲಿ ಬಹಳ ದುಃಖಕರವಾದ ಸಂಗತಿ ಅಂತಂದ್ರೆ ಬಾರೋ.
ಕುಳಿ.
ಉಲ್ಟಾ ಹೊಡಿ ಕ್ಯಾಮ್ರಾ, ಉಲ್ಟಾ ಹೊಡಿ.
ಗೈಸ್ ಇವ್ ನೋನಲ್ಲ, ನಾನ್ ಬಿರಿಯಾನಿ ಟ್ರೀಟ್ ಕೇಳಿದ್ರೆ ಮೊಟ್ಟೆ ಬೋಂಡದಲ್ಲಿ ಮುಗ್ಸಿರೋ ಅಂತವ್ನವನು. ಈತ ಕಾಣಿಸ್ತವಳೆ. ಎಲ್ಲೋ ಇದ್ಯಾ ನೋಡಲಿ, ಹೆಂಗ್ ತಿರಿಕ ತಿರಿಕಂಡ್ ಬೇರೆ ಹೊಂಟೆ ಹೋದ ಅಲ್ಲಿ.
ಅದನ್ನ ಸ್ಟೇಟಸ್ ಬೇರೆ ಹಾಕಿದ್ದ.
ಕುಳಿ ಎಲ್ಲ ರೆಕಾರ್ಡ್ ಆಗಿರುತ್ತೆ ಬಿಡು. ಗೈಸ್, ಎಲ್ಲರೂ ವಿಶ್ ಮಾಡ್ತವ್ರೆ ನನ್ ಮಗಳಿಗೆ.
ನಿನ್ ಮೈಂಡ್
ಗೈಸ್, ಗೇಮ್ ಇದು.
ಇದು ಒಂಥರ ಹೆಂಗಾಗ್ತಿದೆ ಅಂತಂದ್ರೆ ಒಂಥರ ತಲೆ ಸುತ್ತಂಗ್ ಅನಿಸ್ತಿದೆ, ಆದ್ರೆ ತಲೆ ಸುತ್ತಾ ಇಲ್ಲ.
ಹಾ, ಅದೇ ತಲೆ ಸುತ್ತುತ್ತೆ ಅಲ್ಲ.
ಇದೆಲ್ಲ ಸುಮ್ನೆ ನೋಡಿ ಬೇಕಾದ್ರೆ
ನನ್ನು ತೋರ್ಸ್ರು, ನನ್ನು ತೋರ್ಸ್ರು.
ಬಿಕ್ಕಿ ಹಿಡ್ಕೊಳ. ಕುಳ್ಳಿಗೆ ಭಯ ಆಗ್ಬಿಟ್ಟು ಏನೇನ್ ಮಾಡ್ತಾವ್ನೆ.
ಮಮ್ಮಿ ಬಿದ್ದೋಗ್ತೈತೆ. ಏನೂ ಆಗ್ತಿಲ್ಲ ಗೈಸ್, ಚೂರ್ ಒಂಚೂರ್ ಮಂಗ್ ಹೊಡ್ದಂಗ್ ಆಯ್ತೈತೆ ಅಷ್ಟೇ.
ಏನ್ ಅಂತದೇನಿಲ್ಲ. ಇಲ್ಲಪ್ಪ, ಈಗ ನನ್ಗೆ ಗೊತ್ತಾಗೋಯ್ತು. ಬಿಕ್ಕಿ ನೋಡು, ನೋಡು, ಅದಕ್ಕೆ ನಾನು ಸಪೋರ್ಟೇ ತಗೊಂಡಿಲ್ಲ.
ಹಿಂದೆ ಜಾಲಿ ಮಾಡಿ.
ನಾವು ಕಾಣಿಸ್ಬಾರ್ದಾ? ನಾವು ಕಾಣಿಸ್ಬಾರ್ದಾ? ಮೇಲಕ್ಕೆ ಇನ್ನೊಮ್ಮೆ ಇನ್ನೊಮ್ಮೆ
ಮಮ್ಮಿ, ಏನೋ ಫೀಲ್ ಆಗ್ತಾ ಇಲ್ವಾ?
ಅದ್ರ ಬದಲು ಆಂಟಿಗೆ ಕೊಟ್ಟಿದ್ರೆ ಆಯ್ತಿತ್ತಪ್ಪ.
ನಿಮ್ಗೆ ಫೀಲ್ ಆಗ್ತೈತೆ.
ಆಂಟಿ, ನೀವೇ ವಿಡಿಯೋ ತೆಗೀರಿ.
ಏ ಬೋ ಬೋ ಬೋ, ಹಂಗಲ್ಲ, ನಮ್ ಕಡೆಗೆ.
ತಿರ್ಗಿಸ್ಕೊಡು.
ಆ?
ತಿರ್ಗಿಸ್ಕೊಡು, ತಿರ್ಗಿಸ್ಕೊಡು.
ಹಿಂಗೆ ಕರೆಕ್ಟ್ ಆಗಿ ಐತೆ.
ಆಂಟಿ, ನಾವು ಬರ್ತಾ ಇದೀವ ನೋಡಿ.
ಹಾ.
ಯಾವೆಲ್ಲ ಹೊಡಿತಾ ನಂಗೆ
ಹಾ,
ಕಟ್ಟಂತೂ ನಿಜ, ಕರೆಕ್ಟು.
ಸಾಕು.
ಇನ್ಲೈಟ್ ಕಾಣ್ಲಿ ಎಲ್ಲ.
ಕರೆಂಟ್ ಹೊಡಿಯುತ್ತೆ ಮೇಲ್ಗಡೆ, ಟಚ್ ಮಾಡ್ಬಿಡಿ.
ಆಕ್ಚುಲಿ ಹಿಂಗ್ ನಿಂತ್ಕೊಂಡ್ರೆ ಸೆನ್ಸ್ ಆಗುತ್ತೆ, ಸ್ಟ್ರೈಟ್ ಆಗಿ ನಿಂತ್ಕೊಂಡ್ರೆ ಗೊತ್ತಾಗಲ್ಲ.
ನೋಡಿ ಇಲ್ಲಿ, ನಾನು ಏನು ಸಪೋರ್ಟೇ ತಗೊಂಡಿಲ್ಲ ಅದಕ್ಕೆ.
ಆದ್ರೂ ನಂಗೆ ಗಡ್ಡ ಕಡಿಯ ಮನ್ಸು ಏನ್ ಗೊತ್ತಾ?
ಗೈಸ್, ಫಸ್ಟ್ ನಾವಿಲ್ಲಿ ಭೂತ ಬಂಗಲೆಯಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಎಲ್ಲರೂ ಹೋಗ್ತಾ ಇದಾರೆ, ನಾನು ಹೋಗ್ತೀನಿ ಬನ್ನಿ. ಗೈಸ್, ಇದೇನೋ ದೆವ್ವ ಅಂತ ಗೈಸ್, ನನಗೇನೋ ದೆವ್ವ ತರಾನೇ ಅನ್ನಿಸ್ತಾ ಇಲ್ಲ. ಗಗಯ್ಯ ಬರುತ್ತೆ ಗಗ. ಓ ಗೈಸ್, ಇವ್ರು ನಿಜ ಹೋಗಲ್ಲ ಗೈಸ್, ಎಷ್ಟ್ ನಿಧಾನಕ್ಕೆ ಹೋಯ್ತವ್ರೆ ನೋಡಿ. ಹಾಯ್ ಗೈಸ್, ಸ್ಕೇರಿ ಹೌಸ್ ಅಂತಂದ್ರೆ ನಾನು ಎಕ್ಸೈಟ್ ಆಗಿ ಬಂದಿದ್ದೆ. ಒಂದ್ ಮಟ್ಟಕ್ ಭಯ ಮಾಡಿದ್ಲು ಗೈಸ್, ಸುಂದರವಾಗಿದ್ದಾಳೆ ಅಂತ ಅನ್ಕೊಂಡ್ ಬಂದೆ, ಆದ್ರೆ ಭಯ ನನಗೆ ಮಾಡಿದ್ಲು ಸಡನ್ ಆಗಿ ಅಂತ. Welcome to Jun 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 Jun.
Guys, ಇವ್ರು ನೋಡಿ GRS express way ಅಲ್ಲಿ ಆಟ ಆಡ್ತಾ ಇದಾರೆ. ಮುಂದೆ ಹೋಗಿ ಅಂದ್ರೆ ಯಾರು ಹೋಯ್ತಿಲ್ಲ, ಎಲ್ಲ ಅಲ್ಲೇ ಟ್ರಾಫಿಕ್ ಜಾಮ್ ಆಗಿ ನಿಂತ್ಕೊಬಿಟ್ಟವ್ರೆ.
ಜೊತೆ ಜೊತೆಗೆ ಹೋಯ್ತಾರಲ್ಲಪ್ಪ ಇವರು. ಆಯ್ತ್ guys, now we are playing this game. Hey, chill chill guys. ಏನ್ ಮಾಡ್ತಾ ಇದೀರಪ್ಪ? ಗೈಸ್, ಬಿಸ್ಲು ಕಣ್ಣೇ ಬಿಡಕ್ ಆಯ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಕುಳ್ಳಿ ಭಯ ಆಯ್ತೈತೆ ಅವನಿಗೆ, ವಾಂತಿ ಬತ್ತೈತೆ ಕುಳ್ಳಿಗೆ. Guys, he vomiting is. Oh, no, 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 no. Guys, ಕುಳ್ಳಿ ವಾಮಿಟ್ ಮಾಡ್ತಾನೆ ಪಾಪ ಗಂಜಿಗೆ.
ನಾನು ಎಂಜಾಯ್ ಮಾಡ್ಲೋ ಇಲ್ಲ ಈ ಹುಡುಗನ್ ವಾಮಿಟ್ ಮಾಡ್ಲೋ? ತೂ.
ಎಲ್ಲ ಒಂದ್ಮೇಲೆ ಕಕ್ಬಿಟ್ಟ.
ಸದ್ಯ ನನ್ಗೇನು ಆಗಿಲ್ಲ. ಇಲ್ಲಿಗೆಲ್ಲ ವಾಮಿಟ್.
ಅಯ್ಯ. ಗೈಸ್, ಎಲ್ಲ ಮುಗಿಸ್ಕೊಂಡು ಇವಾಗ 5Dಗೆ ಹೋಗೋದ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಮಾಮ ಅವ್ರು ವಿಡಿಯೋ ಕಾಲಲ್ಲಿ ಅವ್ರ ಜೊತೆ ಮಾತಾಡ್ತವ್ರೆ. ಸೊ ಹೋಗೋದ ಬನ್ನಿ, ಹೋಗ್ಬಿಟ್ಟು ಏನೇನು ಫನ್ ಮಾಡ್ಬೋದು ಮಾಡೋಣ. Guys, this is 3D. ಹಾಂ, ಅಲ್ಲಾಡ್ತು ಹೊಡೀರಿ.
ಏನಾರ ಆಡ್ತಾ?
ಓಪನ್.
ಹೆಂಗೆ ಹೆಂಗೈತೆ?
Hi guys,
Sounds like a nasty thunderstorm out there, and it doesn't look like to me it's going away anytime soon.
ಎಲ್ಲರೂ ಹಾಯ್ ಮಾಡ್ಬಿಡಿ. Hi
So you might as well take your time.
hi guys, everyone is eating ನಾವು. ಹೊಟ್ಟೆ ಹಸ್ವಾಗಿದೆ, ಡ್ರೈ ಗೇಮ್ ಎಲ್ಲ ಆಡಿ. ಅದಕ್ಕೆ ನೋಡಿ ಒಳ್ಳೆ ತಾಲಿ ಊಟ ತಿಂತಾ ಇದೀವಿ. ಗೈಸ್, ಹೆಂಗಿದೆ ಊಟ? ಚೆನ್ನಾಗಿದೆ ಅಂತ ಹೇಳಿ ಒಬ್ಳೆ ರಿವ್ಯೂ ಕೊಟ್ಟಿರೋದು. ಅವರೆಲ್ಲ ಹಸುಗಾಗ್ಲೇ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ.
ನಾನು ಆಕ್ಚುಲಿ ಎಲ್ಲ ಚೆನ್ನಾಗಿತ್ತು, ಹಪ್ಪಳ ಹೋಗ್ತಾ ಇದೆ.
ಹಾ ಹಾ ಓಕೆ ಓಕೆ, ನಾವು
ಹಪ್ಪಳ ಯಾರಿಗಾರು ತಿನ್ನಕ್ಕಾಗಿಲ್ಲ ಅಂದ್ರೆ ಕೊಡ್ಬೋದು. ಒಳ್ಳೆ ರಿವ್ಯೂ ಮಾತ್ರ, ಹಪ್ಪಳ ಚೆನ್ನಾಗಿದೆ.
ತಿನ್ಕೊಂಡು ಸೀದಾ ವಾಟರ್ ಗೇಮ್ಗೆ ಹೋಗ್ತೀವಿ. ಟಾಟಾ.
ನಾನು ಕಾಣಿಸ್ತಾ ಇದ್ದೀನ?
ಹಾ ಹಾ,
ಮತ್ತೆ ಜಾಮೂನ್ ಕೊಟ್ಟಿದ್ದಾರೆ.
ತಿನ್ಕೊಳ್ಳಿ ಗೈಸ್, ಎಲ್ಲ ಇಲ್ಲೇ ತೋರಿಸ್ತೀನಿ, ತಿನ್ಬಿಡಿ.
ಹಾ.
ಪಾಪು ಹಿಂದೆ ನಿಂತ್ಕೋ, ಪಾಪು ಹಿಂದೆ ನಿಂತ್ಕೋ, ಪಾಪು ಹಿಂದೆ ಮಕ ಮಾಡಿ. ಇನ್ನು ಬಂದ್ರ ಪಾಪು ಹಿಂದೆ ನಿಂತ್ಕೋ. ಕಬ ಕಬ ಹೆಂಗ್ ಬರ್ತದ ನೋಡುವ.
ಗೈಸ್, ಫಸ್ಟ್ ಟೈಮ್ ನಮ್ಮಮ್ಮ ನೋಡಿ ಪ್ಯಾಂಟ್ ಶರ್ಟ್ ಹಾಕೊಂಡಿರೋದು ಮದ್ವೆ ಆದ್ಮೇಲೆ. ಹೆಂಗ ಅನ್ಸ್ತೈತೆ? ನಾಚ್ಕೋತಾ ಇದೀಯಾ ಮಮ್ಮಿ? ಚೆನ್ನಾಗ್ ಕಾಣಿಸ್ತಾ ಇದೆ. ಏನಿಲ್ಲ.
ನಾನು ಫಸ್ಟ್ ಟೈಮ್.
ಅಣ್ಣ, ಹಿಂದಕ್ಕೆ ಹೋಗೋಣ ಇನ್ನೊಂಚೂರು. ಹಾ ಹಾ.
ಬರೀ ಬೆಂಡಲ್ಲಿ
ಈಗ ನಾವು ಈ ಗೇಮ್ಗೆ ಹೋಗ್ತಾ ಇದೀವಿ. ಅದಕ್ಕೆ ಇಷ್ಟ ಜನ ಕ್ಯೂ. ಗೈಸ್, ನಮ್ಮ ಮಮ್ಮಿಯವರು ಅಲ್ಲಿ ಹೋಗಿ ಸ್ಟ್ರಕ್ ಆಗ್ಬಿಟ್ಟವ್ರೆ ಗೈಸ್. ನಾವೇ ಇವಾಗ ಅವ್ರನ್ನ ಹೋಗಿ ತಳ್ಬೇಕು. ತಳ್ಳದ ಬನ್ನಿ ಇವಾಗ. ನೋಡಿ, ಅಲ್ಲಿ ಸ್ಟ್ರಕ್ ಆಗ್ಬಿಟ್ಟವ್ರೆ.
ಬನ್ನಿ ಬನ್ನಿ, ಬರ್ತಾ ಇದ್ದೀವಿ.
ನಾವ್ ಬರ್ತಾ ಇದೀವಿ ನಿಮ್ನ ತಳ್ಳಕ್ಕೆ.
ಕೂಗು ಕೇಳಿತಾ ಇಲ್ಲ. ಗುದ್ದಿ ಗುದ್ದಿ.
ಗುದ್ದಿ ಗುದ್ದಿ.
ಹಾ, ನಡೀರಿ, ಬರ್ತೀರಾ?
ನಡೀರಿ.
ನೋಡಿ ಗಾಯ್ಸ್, ಆದ್ರೂ ಒಂಚೂರು ಭಯ ಆಗ್ತಾ ಇಲ್ಲ. ಕೈನ ಹೊರಗಡೆ ಹಾಕ್ಬಿಡಿ, ಬಿಡಕ್ ಹೋಗುತ್ತೆ. ಪೊಲೀಸರು ಇರ್ಲಿ ಬಿಡಪ್ಪ. ಗಾಯ್ಸ್, ಇದು ಒಂಥರ ಇದು ಏನಂತಂದ್ರೆ ತುಂಬಾ ಚೆನ್ನಾಗಿದೆ. ನನಗೇನು ಇದಿಲ್ಲ ಆಕ್ಚುಲಿ ಗೈಸ್. ನಾನು ಅಂತ ಹೇಳೋದೇನಂದ್ರೆ ನನಗೇನ್ ಭಯ ಆಗ್ತಾ ಇಲ್ಲ ನೋಡಿ, ಎಷ್ಟು ಆರಾಮಾಗಿ ಕೂತಿದ್ದೀನಿ. ಅವರೇ ಸ್ವಲ್ಪ ಎದುರ್ತಾ ಇರ್ಬೋದು. ಅಣ್ಣ, ನೀವೇನ್ ಹೆದರ್ಕೊಂಬಿಡಿ, ಆರಾಮಾಗಿ ಓಡಿಸಿ.
ಅಯ್ಯ ಅಪ್ಪು,
ಏನ್ ಹೊಡಿಯಲ್ಲ ಬನ್ನಿ.
ಅಪ್ಪು ಹೆಂಗೈತೆ?
ಇದೆಲ್ಲ ನಾವ್ ಮಾಡ್ತಾ ಇರೋದು ಅನ್ಕೊಂಡ್ರ? ಇಲ್ಲ, ಅವಾಯ್ಡ್.
ಗೈಸ್, ಇವಾಗ ಏನಂತಂದ್ರೆ ಒಂದೆರಡು ಗೇಮ್ಸ್ ನ ಮಾತ್ರ ತೋರಿಸ್ತೆ ವಾಟರ್ ಅಲ್ಲಿ. ಎಲ್ಲರೂ ಇವಾಗ ಹೋಗ್ಬಿಟ್ಟು ಎಂಜಾಯ್ ಮಾಡ್ಬೇಕು ಅಂತ ಹೇಳಿ ಫೋನ್ ನ ಎಲ್ಲ ಲಾಕರ್ ಅಲ್ಲಿ ಇಟ್ಬಿಟ್ಟು ಎಂಜಾಯ್ ಮಾಡಕ್ ಹೋಗ್ತಾ ಇದೀವಿ. ಮತ್ತೆ ಸಿಗ್ತೀವಿ ಹೋಗ್ಬೇಕಾದ್ರೆ. Until then keep watching. Tata.
Tata.
Already time 7 ಆಗಿದೆ. ಇವತ್ತಂತೂ ಸಿಕ್ಕಾಬಟ್ಟೆ ಫನ್ ಮಾಡ್ಕೊಂಡು ಮಸ್ತಾಗಿತ್ತು ಮಾತ್ರ GRS.
ಕರೆಕ್ಟ್, ಮಜಾ ಮಾಡಿದ್ವಿ.
ತುಂಬಾ ಲಾಂಗ್ ಟೈಮ್ ಆಗಿತ್ತು GRS ಬಂದು ಮಕ್ಳ ಜೊತೆ. ನಾವು ಮಕ್ಳು ತರ
ನಾನಿದೇ ಫಸ್ಟ್ ಟೈಮು,
ಮಕ್ಳು ಜೊತೆ ಸೇರ್ಕೊಂಡು ನಾವು ಮಕ್ಳು ತರ ಆಡ್ಕೊಂಡಿದ್ದೀವಿ.
ಲಾಂಗ್ ಟೈಮ್ ಏನಿಲ್ಲ, ನಾವು ಹುಟ್ಟಾಗಿಂದ ಬಂದೇ ಇರ್ಲಿಲ್ಲ. ಕರೆಕ್ಟ್.
ಸೊ ನಮ್ಮ ಬರ್ಡೇ ಗರ್ಲು ರೆಡಿ ಆಗಕ್ ಹೋಗಿದ್ದಾರೆ. ಅವ್ರಿಗೆ ಸರ್ಪ್ರೈಸ್ ಆಗಿ ಏನೋ ಒಂದ್ ಬೇರೆ ಇದೆ, ಅದನ್ನ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಹೇಳ್ತೀನಿ ನಾನು ನಿಮ್ಗೆ. ಸೊ ಈಗ GRS complete ಆಗಿ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಇವರು ಬಂದಿದ್ದಾರೆ. ಹೆಂಗಿತ್ತು ಇವತ್ತು ಎಕ್ಸ್ಪೀರಿಯನ್ಸ್ ನಿಮ್ಗೆ?
Experience is like experience. It's a good but bad, and it's very good.
Good but bad.
It's very good and it's bad not, it's very good. Actually, tornado is like tornado and very good experience.
And tomorrow is tomorrow.
Yes, tomorrow.
ಸಖತ್ತಾಗಿದೆ ಗೈಸ್ ಆಕ್ಚುಲಿ ಅದು ಟೊರ್ನಾಡೋ ಮಸ್ತ್ ಇದೆ.
<laughs> Yeah.
ನೀವು ಬಂದಾಗ ಟ್ರೈ ಮಾಡಿ, ಅದು ಮಿಸ್ ಮಾಡದೆ ಟ್ರೈ ಮಾಡಿ, ಚೆನ್ನಾಗಿದೆ.
Yes, of course, starting ಅಲ್ಲಿ ನಾವು ಹೈ ಹೇಳಿದ್ವಿ, it's not hi, it's bye right now. ನಾವೀಗ ಲಾಗ್ ನ ಮುಗಿಸ್ತಾ ಇದೀವಿ ವಿತ್ ಇದು the ending.
ಏ ಹೋಗೋ ಆ ಕಡೆ ಸೈಡ್ಗೆ, ಅವನ್ನ ಕಳ್ಸ್ರೋ.
We are ending going to vlog. Thank you so much guys, so much thank you, bye. And you please follow my channel and you channel.
My channel.
Okay, thank you.
Thank you for watching my vlog. Subscribe my YouTube channel.
Okay,
ಏ ನೋಯ್ತೈತೆ ಕಣೋ.
okay, you channel follow me please.
Tata, bye bye, have a nice night, love you all.
Peace.
Office.